ಹಂಗೆ ಬರೀ ಸಾವಿರ ರೂಪಾಯಿ ಕಣೆ ಅದು.
ಹ್ಞೂ, ಚೆನ್ನಾಗಿ ಬರುತ್ತೆ.
ಹೆಂಗ್ ಉರಿತೈತ್ ನೋಡು.
ತುಂಬಾ ದೂರ ಕೋಲಾರ ಅಲ್ಲಲ್ಲ, ತಂದಿರೋದು ಅವನು ಶಿವಣ್ಣ.
ದೊಡ್ಡ ತಟ್ಟೆ ತೊಳೆಯಕ್ ಬರಲ್ಲ ಕಣೆ ಅಮ್ಮ ನೀಟಾಗಿ.
Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಅಮ್ಮರ ಮನೆಗೂ ಕೂಡ ಹೋಗಬೇಕಿತ್ತು. ಹಾಗಾಗಿ ಅಮ್ಮರೂರಲ್ಲಿ ಎರಡು ಮೂರು ವಾರ ಎರಡು ವಾರ ಕಳಿಸಿದ್ದಾರೆ. ಅಮ್ಮನ ಕಳಿಸೋದು ಅಂತ ಅಂತ ಒಂದು ಹಬ್ಬ ಮಾಡ್ತಾರೆ. ಇದು ಮೂರನೇ ವಾರ ಆಗಿರೋದ್ರಿಂದ ನಾನ್ ವೆಜ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಅಮ್ಮರ ಮನೆಗೆ ಹೋಗಬೇಕು. ಬೆಳಗ್ಗೆ ಬೇಗನೆ ಎದ್ದು ನಾನು ತಟ್ಟೆ ಇಡ್ಲಿ ಹಾಗೆ ಕಡಲೆಕಾಳು ಪಲ್ಯ ಮಾಡಿದ್ದೀನಿ. ಬನ್ನಿ ನೋಡೋಣ. ನೋಡಿ, ತಟ್ಟೆ ಇಡ್ಲಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮನೇಲಿ ತಟ್ಟೆ ಇಡ್ಲಿ ಮಾಡೋದ್ರಂತೂ ಎಲ್ಲರೂ ಖುಷಿಯಿಂದ ತಿಂತಾರೆ. ಯಾಕಂದರೆ ತುಂಬ ದಿನ ಏನು ಮಾಡಲ್ಲ ಇದನ್ನು, ನಾನು ತಿಂಗಳಿಗೆ ಎರಡು ಸಲ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಹಾಗಾಗಿ ಅವರಿಗೆ ಅದರಲ್ಲಿ ಅದ್ರ ಜೊತೆಗೆ ಈ ಥರ ಪಲ್ಯ ಮಾಡಿಕೊಟ್ರಂತೂ ತುಂಬ ಖುಷಿಯಿಂದ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಡೈಲಿ ನಮಗೂ ಚಿತ್ರಾನ್ನ, ಪಲಾವು, ಚಪಾತಿ ಇದೆಲ್ಲ ಮಾಡಿ ಅಂತೂ ಸ್ವಲ್ಪ ಬೇಜಾರಾಗಿರುತ್ತೆ. ಮಕ್ಕಳಿಗೂ ಕೂಡ ಇವಾಗ ರಜಾ ಅಲ್ಲ, ಈ ಥರ ಸ್ಪೆಷಲಾಗಿ ತಿಂಡಿನ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ಹಾಗಾಗಿ ಇವಾಗ ಮಕ್ಕಳು ಮನೇಲಿ ಇದ್ದಾರಲ್ಲ, ನೀವು ಕೂಡ ಡೈಲಿ ಏನಾದರೂ ಸ್ಪೆಷಲ್ ತಿಂಡಿನ ಮಾಡಿಕೊಡಿ ಅವರಿಗೆ. ಮಾಮೂಲಿ ನಾವು ಸ್ಕೂಲ್ ಟೈಮಲ್ಲಿ ಚಪಾತಿ, ಇಡ್ಲಿ, ಸಾಂಬಾರು ಅದೆಲ್ಲ ಇದ್ದಿದ್ದೆ, ಪಲಾವೆಲ್ಲ. ಹಾಗಾಗಿ ಈ ಥರ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಯಾಕಂದರೆ ಮಕ್ಕಳು ಲೇಟಾಗಿ ಎದ್ದೊಳ್ತಾರೆ ಇವಾಗ, ಸ್ಕೂಲಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಒಳ್ಳೊಳ್ಳೆ ತಿಂಡಿ ಮಾಡಿಕೊಟ್ರೆ ಅವರು ಖುಷಿಯಿಂದ ತಿಂತಾರೆ. ತುಂಬಾ ಚೆನ್ನಾಗಿ ಬಂದಿದೆ ತಟ್ಟೆ ಇಡ್ಲಿ ಅಂತೂ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ ನೋಡಿದ್ರಲ್ಲ. ಇವಾಗ ಇನ್ನೊಂದು ಸೆಟ್ಟು ಹಿಟ್ಟೆಲ್ಲ ಹಾಕ್ಬಿಟ್ಟು ಇಡ್ತೀನಿ. ಈ ಥರ ಕಡಲೆಕಾಳು, ಆಲೂಗೆಡ್ಡೆ, ಬೀನ್ಸು ಎಲ್ಲ ಹಾಕ್ಬಿಟ್ಟು ಮಾಡ್ತೀವಿ. ಇದ್ರ ಜೊತೆಗೆ ಒಂದೆರಡು ಬದನೆಕಾಯಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬದನೆಕಾಯಿ ಖಾಲಿ ಆಗಿತ್ತು, ಹಾಗಾಗಿ ನಾನು ಇಷ್ಟನ್ನು ಹಾಕಿ ಇವಾಗ ಪಲ್ಯನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ತಟ್ಟೆ ಇಡ್ಲಿಗೆ ಈ ಪಲ್ಯ.
ನೋಡಿದ್ರೆಲ್ಲ ತಟ್ಟೆ ಇಡ್ಲಿ ಯಾವ ರೀತಿ ಬಂದಿದೆ ಅಂತ, ತುಂಬಾ ಸಾಫ್ಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೀವು ಕೂಡ ಮಕ್ಕಳಿಗೆ ಇವಾಗ ಒಳ್ಳೊಳ್ಳೆ ತಿಂಡಿನ ಮಾಡಿಕೊಟ್ರೆ ಅವರು ಕೂಡ ತುಂಬ ಖುಷಿಯಿಂದ ತಿಂತಾರೆ. ಅದ್ರ ಜೊತೆಗೆ ಈ ಥರ ಪಲ್ಯ ಮಾಡಿಕೊಟ್ರಂತೂ ಮಧ್ಯಾಹ್ನನೂ ಕೂಡ ತಿಂತಾರೆ. ಹಾಗೆ ನಾನು ಇದ್ರ ಜೊತೆಗೆ ಸ್ವಲ್ಪ ಮುಳ್ಗಾಯಿ ಇದ್ದರೆ ತುಂಬಾ ಚೆನ್ನಾಗಿರೋದು, ಬಟ್ ಮುಳ್ಗಾಯಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಗೆ ಮಾಡಿದೆ. ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನನ್ನ ತಮ್ಮನೂ ಕೂಡ ಬಂದ. ಇವಾಗ ಊರಿಗೆ ಹೊರಟ್ವಿ. ನೋಡ್ತಾ ಇರ್ಬೋದು, ನಮ್ಮೂರಿಗೆ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಮನೆಯಿಂದ. ಈಗ ಹೋಗ್ತಾ ಇದ್ದೀವಿ. ಅಮ್ಮನೂ ಕೂಡ ಬೇಗನೆ ಹೋಗಿ ಅಡುಗೆ ಎಲ್ಲ ಮಾಡ್ತಿದ್ದಾರೆ, ಯಾಕಂದರೆ ಇವತ್ತೇ ನಮ್ಮ ದೊಡ್ಡಮ್ಮರ ಮನೆ ಫಂಕ್ಷನ್ ಇತ್ತು. ಹಾಗಾಗಿ ಇವಾಗ ಊರಿಗೆ ರೀಚ್ ಆದ್ವಿ.
ನೋಡಂಗೇನು.
ಮನೆಗೆ ಹೋದ್ವಿ. ನಮ್ಮಮ್ಮ ಮಟನ್ ಸಾಂಬಾರು ಮಾಡ್ತಾಯಿದ್ದಾರೆ. ಈ ಕಡೆ ಒಗ್ಗರಣೆಗೆ ಹಾಕ್ಬಿಟ್ಟು ಮಟನ್ ಎಲ್ಲ ಹಾಕಿದ್ದಾರೆ. ಹಾಗೆ ಬೋಟಿ ಫ್ರೈ ಮಾಡೋಕ್ಕೆ ಅಂತ ಹೇಳಿ ಈ ಕಡೆ ಬೋಟಿನೂ ಕೂಡ ಕುದಿಯೋದಕ್ಕೆ ಇಟ್ಟಿದ್ರು. ನಮ್ಮಮ್ಮ ತುಂಬಾ ಚೆನ್ನಾಗಿ ಮಾಡ್ತಾರೆ ಮಟನ್ ಸಾಂಬಾರು. ಹಾಗಾಗಿ ಬೇಗ ಐದು ಗಂಟೆಗೆಲ್ಲ ಎಡೆ ಕೊಡಬೇಕಲ್ಲ ಅಂತ ಹೇಳಿ ಬೇಗನೆ ಮಾಡ್ತಾಯಿದ್ರು. ನೋಡಿ, ಮಟನ್ ಕೂಡ ಈ ಕಡೆ ಫ್ರೈ ಮಾಡೋದಕ್ಕೆ ಇಟ್ಟಿದ್ದಾರೆ.
ಅಕ್ಕೆ ಬರೀ ಸಾವಿರ ರೂಪಾಯಿ ಕಣೆ ಅದು.
ಹ್ಞೂ, ಚೆನ್ನಾಗಿ ಬರುತ್ತೆ.
ಹೆಂಗ್ ಉರಿತೈತ್ ನೋಡು. ನೀನ್ ತಂದಿಯಲ್ಲ ಹಂಗಾಗಿ ಉರಿತೈತಿ.
ಈಗ ಅಡುಗೆ ಎಲ್ಲ ಆಗಿದ್ದಾದಮೇಲೆ ಅಮ್ಮನೆಲ್ಲ ಪೂಜೆ ಮಾಡಿ ಎಡೆ ಎಲ್ಲ ಇಟ್ಟಿದ್ದಾಯಿತು. ಇದು ಹಳ್ಳಿ ಕಡೆ ಮಾಡ್ತಾರೆ, ಮಕ್ಕಳಿಗೆಲ್ಲ ಅಮ್ಮ ಹೇಳ್ಬಾರ್ದು ಅಂತ ಹೇಳಿ ವಾರಕ್ಕೊಂದಿನ ಈ ಥರ ಮೂರು ವಾರ ಮಾಡ್ತಾರೆ. ಲಾಸ್ಟ್ನೇ ವಾರ ನಾನ್ ವೆಜ್ ಮಾಡಿ ಇದನ್ನು ಕಳಿಸ್ಕೊಡ್ತಾರೆ.
ನಿನ್ಗೆ ಅಷ್ಟ್ ದೊಡ್ಡ ತಟ್ಟೆ ತೊಳೆಯಕ್ ಬರಲ್ಲ ಕಣೆ ಅಮ್ಮು, ನೀಟಾಗಿ.
ಕಿತ್ತೋಗ್ಲಿ ಅಂತಾನೆ ಕಣೆ. ಇನ್ನೊಂದು ಚಪ್ಪಲಿ ಐತಲ್ಲ.
ಕಿತ್ತಾಕು, ನಿಮ್ಮ ಅಪ್ಪ ತಿಮ್ಗಿದನ್ ಕೊಡಿಸ್ತಾನ.
ಅಮ್ಮೋ, ನೀನು ತಟ್ಟೆ ಎಲ್ಲ ತೊಳೆಯಲ್ಲ, ಕೊಡೆ ಅಜ್ಜಿಗೆ.
ಅಪ್ಪ ಶ್ರೀಮಂತ್ರೆ, ನಿಂಗೇನು?
ಹ್ಞೂ, ಮುನೊಬ್ಬ ಹಂಗ ಅಲ್ಲಿ ನೋಡು, ಅವಳು ತಟ್ಟೆ ತೊಳಿತಿರೋದ.
ನೀನೆ ಅವಳಿಗಂತರ ಹುಚ್ಚು.
ಅಮ್ಮು, ಸುಮ್ಮನೆ ನೀರು ಇದ್ರೆ ಹೋಗಲ್ಲ ಕಣೆ.
ಏ ಇಡೆ ಮಂಗ ಒಳ್ಳೆತಲ್ಲ, ಅದಕ್ಕೆ ಇಡ್ತಾ ಇದ್ದೀನಿ. ತಡಿ, ತಂಪರ್ತೀನಿ.
ನೋಡಿದ್ರಲ್ಲ ನಮ್ಮಮ್ಮರ ಮನೆ ವ್ಲಾಗ್ ಯಾವ ರೀತಿ ಇತ್ತು ಅಂತ. ಹಾಗೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಮನೆಗೆ ಹೊರಟ್ವಿ. ಹಾಗೆ ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much.